ಯೇಸು ಕ್ರಿಸ್ತನಲ್ಲಿ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರನ್ನು ವಂದಿಸುವರಾಗಿದ್ದೇವೆ. ಇದು Jesus Bread of Life Ministry Mangaluru ಪಟ್ಟಣದಿಂದ. ನಾವು ಅಂತ್ಯಕಾಲ ಅನ್ನುತ್ತೇವೆ. ಯೇಸು ಕ್ರಿಸ್ತನಲ್ಲಿ ನಂಬಿದವರು ಅಂತ್ಯಕಾಲ ಅಂತ. ಅಂತ್ಯಕಾಲ ಅಂದರೆ ಯೇಸು ಕ್ರಿಸ್ತನು ಬಂದು ಕ್ರಿಸ್ತರನ್ನು ಪರಲೋಕಕ್ಕೆ ಹೊಯ್ದುಕೊಂಡು ಕೊಂಡೋಗುತ್ತಾನೆ, ತೆಗೆದುಕೊಂಡು ಹೋಗ್ತಾನೆ. ಯೇಸು ಕ್ರಿಸ್ತ ಎರಡು ಬಾರಿ ಬರ್ತಾನೆ. ಮೊದಲನೇ ಬಾರಿ ಆಕಾಶದಲ್ಲಿ ಕಾಣುತ್ತಾನೆ ಮತ್ತು ಎರಡನೇ ಬಾರಿ ಭೂಮಿಯ ಮೇಲೆ 7 ವರ್ಷಗಳ ನಂತರ ಭೂಮಿಯ ಮೇಲೆ ಕಾಲಿಡುತ್ತಾನೆ. ಮೊದಲನೇ ಸರಿ ಯೇಸು ಕ್ರಿಸ್ತನು ಬಂದನು ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪದಿಂದ ಬಿಡುಗಡೆ ಮಾಡಲು ಬಂದು ಶಿಲುಬೆಯಲ್ಲಿ ಸತ್ತು ನಮ್ಮನ್ನು ಜೀವಂತವಾಗಿ ಮೂರನೇ ದಿನ ಪರಲೋಕಕ್ಕೆ ಹೋಗಲ್ಪಟ್ಟಿದ್ದಾನೆ. ತಾನು ಬರುತ್ತೇನೆ ಎಂದು ವಾಗ್ದಾನ ಮಾಡಿದ್ದಾನೆ. ಖಂಡಿತವಾಗಿ ಯೇಸು ಕ್ರಿಸ್ತನು ಬಂದೇ ಬರುತ್ತಾನೆ. ಪ್ರಿಯರೇ, ನಾನು ಈ ಸುವಾರ್ತೆ, ಒಳ್ಳೆಯ ಸುವಾರ್ತೆ ನಿಮಗೆ ಹೇಳಲು ಆಸೆ ಪಡುತ್ತೇನೆ. ಇದನ್ನು ಯಾರು ನಂಬುತ್ತಾರೋ, ಯೇಸು ಕ್ರಿಸ್ತನು ನಮಗೋಸ್ಕರ ಪರಲೋಕದಿಂದ ಇಳಿದು ಬಂದು ಮಾನವನ ಸ್ವರೂಪ ತೆಗೆದುಕೊಂಡು ನನ್ನ ಪಾಪ, ನನ್ನ ಶಾಪ, ದುಃಖ, ಮರಣ ಎಲ್ಲವನ್ನು ಹೊತ್ತುಕೊಂಡು ಶಿಲುಬೆಯಲ್ಲಿ ಜಜ್ಜಲ್ಪಟ್ಟು ದಫನ ಮಾಡಿ ಮೂರನೇ ದಿನ ದೇವರ ಶಕ್ತಿಯಿಂದ ಎಬ್ಬಿಸಲ್ಪಟ್ಟನು, ಅನೇಕರಿಗೆ ಕಂಡುಕೊಂಡನು ಮತ್ತು ನಂತರ ಪರಲೋಕಕ್ಕೆ ಒಯ್ಯಲ್ಪಟ್ಟನು ಮತ್ತು ಅವನು ಪುನಃ ಬರುತ್ತಾನೆ. ಯೇಸು ಕ್ರಿಸ್ತ ಜೀವಂತವಾದ ಸತ್ಯ, ಸತ್ತದ್ದು ಸತ್ಯ, ಜೀವಂತವಾದ ಸತ್ಯ. ಇದನ್ನು ಯಾರು ನಂಬಿ ತಮ್ಮ ಪಾಪಕ್ಕೆ ಪಶ್ಚಾತ್ತಾಪಪಟ್ಟು ಯೇಸು ಕ್ರಿಸ್ತನ ನಂಬುತ್ತಾರೋ, ಒಂದು ಒಳ್ಳೆಯ ಸುದ್ದಿಯಲ್ಲಿ ದೇವರು ಲೋಕವನ್ನು ಎಷ್ಟೋ ಪ್ರೀತಿ ಮಾಡಿ ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನು ನಂಬುವ ಯಾವನಾದರೂ ನಾಶವಾಗದೆ ನಿತ್ಯ ಜೀವವನ್ನು ಪಡೆದವನು ಆಗಿರುವನು. ದೇವರು ಲೋಕಕ್ಕೆ ತೀರ್ಪು ಕೊಡುವುದಕ್ಕೆ ಅಲ್ಲ, ಆದರೆ ತನ್ನ ಮಗನ ಮುಖಾಂತರ ಲೋಕವನ್ನು ರಕ್ಷಿಸುವುದಕ್ಕಾಗಿ ಆತನನ್ನು ಕಳುಹಿಸಿದನು. ಆತನ ಮೇಲೆ ನಂಬಿಕೆ ಇಡುವನು ನಿಮಗೆ ತೀರ್ಪು ಆಗೋದಿಲ್ಲ. ಯಾರು ಯೇಸು ಕ್ರಿಸ್ತ ನಂಬುತ್ತಾರೋ ತೀರ್ಪು ಆಗೋದಿಲ್ಲ. ಆದರೆ ನಂಬಿಕೆ ಇಡದವನಿಗೆ ಈ ಆಗಲೇ ತೀರ್ಪಾಯಿತು. ಇದು ಸುಂದರವಾದ ಸಂತೋಷದ ಸುದ್ದಿ. ನಾವು ಯಾರು ಯೇಸು ಕ್ರಿಸ್ತನ ನಂಬುತ್ತೇವೆ, ನಮ್ಮ ಒಡೆಯ ರಕ್ಷಕ ಒಬ್ಬನೇ ದೇವರನ್ನು ಸ್ವೀಕರಿಸ್ತೇವೆ, ನಾವು ನಿತ್ಯ ಜೀವವನ್ನು ಪಡೆಯುತ್ತೇವೆ. ಹಾಗೆ ಅಲ್ಲ, ಅಷ್ಟೇ ಅಲ್ಲ, ಮತ್ತು ಇನ್ನೊಂದು ವಚನ ಉಂಟು. ಯೇಸು ಕ್ರಿಸ್ತನು ತಾನು ತನ್ನ ರಕ್ತವನ್ನು ತಂದೆಗೆ ಅರ್ಪಿಸಿದನು. ಆದ ಕಾರಣ ಆತನ ರಕ್ತ ಮುಖಾಂತರ ನಾವು ಆಕಾಶ, ಭೂಮಿ, ಸ್ವರ್ಗ ಎಲ್ಲವನ್ನು ಸೃಷ್ಟಿಸಿದ ದೇವರ ಮುಂದೆ ಆ ಪವಿತ್ರ ಜಾಗಕ್ಕೆ ದಿನಾಲು ಧೈರ್ಯವಾಗಿ ಹೋಗಬಹುದು, ನಮ್ಮ ಪ್ರಾರ್ಥನೆ ಕೋರಿಕೆಗಳನ್ನು ಹೇಳಬಹುದು. ನಿಶ್ಚಯವಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ ಪ್ರತಿಯೊಂದು ಪ್ರಾರ್ಥನೆಯ ಉತ್ತರವನ್ನು ಯೇಸು ಕ್ರಿಸ್ತನು ಕೊಟ್ಟೇ ಕೊಡುತ್ತಾನೆ. ಪ್ರಿಯರೇ, ನಾವು ಅಂತ್ಯಕಾಲದ ವಿಷಯವಾಗಿ ಬೈಬಲ್ ಪ್ರಾಫೆಸಿ ಅಂತೇವೆ, ಬೈಬಲಿನಲ್ಲಿರುವ ಭಾವವಾಣಿಗಳನ್ನು ಕಲಿಯುತ್ತಾ ಇದ್ದೇವೆ. ನಾನು ಕೆಲವು ಟಾಕ್ಗಳನ್ನು ಹಾಕಿದ್ದೇನೆ. ದಾನಿಯೇಲಿನ ಪ್ರವಾದನೆ ಮತ್ತು ನೆರವೇರಿತು ನೆರವೇರುತ್ತದೆ, ಮತ್ತು ಇನ್ನೊಂದು ಟಾಕ್ ಹಾಕಿದ್ದೇನೆ ಮೊನ್ನೆ ಮೊನ್ನೆ, ನೋವೆಯ ನಾವೇ, ನೋವೆಯ ಸಮಯದಲ್ಲಿ ನಾವೇ, ನೋವೆಯ ಸಮಯದಲ್ಲಿ ನಾವೇ ಆ ಸಮಯದಲ್ಲಿ ಯಾಕೋಸ್ಕರ ಈ ಪ್ರಳಯ ಬಂತು. ಯಾಕಂದರೆ ಯೇಸು ಕ್ರಿಸ್ತನೇ ಹೇಳುತ್ತಾನೆ, ಮತ್ತಾಯ 24ರಲ್ಲಿ, ಲೂಕ 20, ಮಾರ್ಕ್ 13, ಇಲ್ಲೆಲ್ಲ ಹೇಳ್ತಾನೆ, ಅಂತ್ಯಕಾಲದಲ್ಲಿ ನೋವೆಯ ಕಾಲದ ಹಾಗೆ ಆಗ್ತದೆ. ಅಂದರೆ ನೋವೆಯ ಸಮಯದಿಂದ ಪಾಪವಿತ್ತು, ಅದೇ ಪಾಪ ಪ್ರಜ್ವಲಿಸದೆ. ಹಾಗೆ ಬನ್ನಿರಿ ಪ್ರಿಯರೇ, ಆ ಪಾಪ ಏನಾಗಿತ್ತು ಎಂದು ನಾವು ಸ್ವಲ್ಪ ನೋಡುವ. ನಾವು ಬೈಬಲಲ್ಲಿ ಮೊದಲನೇ ಪುಸ್ತಕ ಆದಿಕಾಂಡ, ದೇವರು ಸುಂದರವಾಗಿ ಭೂಮಿಯನ್ನು ಸೃಷ್ಟಿ ಮಾಡಿದರು. ಅಲ್ಲಿ ಜನಸಂಖ್ಯೆ ಬೆಳೆಯುತ್ತಾ ಇತ್ತು. ಅಲ್ಲಿ ನೋಡುತ್ತೇವೆ ನಾವು, ಆದಿಕಾಂಡ ಎಂಬ ಒಂದು ಪುಸ್ತಕವಿದೆ ಬೈಬಲಲ್ಲಿ, ಮೊದಲನೇ ಪುಸ್ತಕ 6ನೇ ಅಧ್ಯಾಯ. ತರುವಾಯ ಭೂಮಿ ಮೇಲೆ ಜನರು ಹೆಚ್ಚುವುದಕ್ಕೆ ಆರಂಭಿಸಿದಾಗ ಅವರಿಗೆ ಕುವಾರ್ತೆಯರು ಹುಟ್ಟಿದರು. ಇಲ್ಲಿ ತರುವಾಯ ಭೂಮಿಯ ಮೇಲೆ ಜನಸಂಖ್ಯೆ ಹೆಚ್ಚುವಾಗ ಯಾರಿಗೆ? ಮಾನವನಿಗೆ ಕುವಾರ್ತೆಯರು ಹುಟ್ಟಿದರು. ಮಾನವ ಯಾರು? ಆದಾಮ್. ಆದಾಮನ ಸಂತತಿಗೆ ಕುವಾರ್ತೆಯರು ಹುಟ್ಟಿದರು. ಆಗ ದೇವಕುಮಾರರು ಮನುಷ್ಯ ಕುವಾರ್ತೆಯರ ಸೌಂದರ್ಯವನ್ನು ನೋಡಿ ತಾವು ಆರಿಸಿಕೊಂಡವನ್ನೆಲ್ಲ ತಮಗೆ ಹೆಂಡತಿಯನ್ನಾಗಿ ಮಾಡಿಕೊಂಡು. ಇಲ್ಲಿ ದೇವಕುಮಾರರು ಯಾರು? ಅನೇಕರು ಹೇಳ್ತಾರೆ ಇದು ಸೇತನ, ಅಂದರೆ ಆದಾಮನ ಮಗನ ಮಗಳಂದಿರು, ಮಗಂದಿರು, ಆ ಮಗಳಿದ್ರು ಕೇನ್, ಅವನ ಕೇನ್ ಆಬೇಲ ಮಗ, ಆದಾಮನ ಮಗನನ್ನು ಕೊಂದ ಕೇನನ ಮಕ್ಕಳಿಗೆ ಮದುವೆಯಾದದ್ದು ಸುಳ್ಳು. ಯಾಕಂದ್ರೆ ಇಲ್ಲಿ ಹೇಳ್ತದೆ ದೇವಕುಮಾರರು. ಯಾರು ಈ ದೇವಕುಮಾರರು? ಮನುಷ್ಯನು ಆಗಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಹಳೆ ಒಡಂಬಡಿಕೆಯಲ್ಲಿ ಯಾರನ್ನು ಕೂಡ ದೇವಕುಮಾರರು ಎಂದು ಕರೆಯಲ್ಪಟ್ಟಿಲ್ಲ. ಹೊಸ ಒಡಂಬಡಿಕೆಯಲ್ಲಿ ಹೌದು, ಯಾರು ಯೇಸು ಕ್ರಿಸ್ತನು ನಂಬುತ್ತಾರೋ, ಯೋಹಾನ 1:11-12 ಓದ್ತೇವೆ ನಾವು, 11-12 ಓದ್ತೇವೆ, ಯೇಸು ಕ್ರಿಸ್ತನು ನಂಬಿದವರಿಗೆ ದೇವರ ಮಗ ಎಂದು ಕರೆಯಲ್ಪಡ್ತದೆ, ಹಕ್ಕನ್ನು ಕೊಡಲ್ಪಡುತ್ತದೆ. ಹಕ್ಕು ದೇವರ ಮಗನಾಗಿ ಬಾಳಲು ಹಕ್ಕನ್ನು ಕೊಡಲ್ಪಡುತ್ತದೆ. ಇಲ್ಲಿ ದೇವರ ಮಗ ಅಂದರೆ ಯಾರು? ಈ ಯಾವಾಗ ಲೂಸಿಫರ್ ಅವನು ಪಾಪ ಮಾಡಿದನು, ಅವನನ್ನು ನೆಲಕ್ಕೆ ದಬ್ಬಲ್ಪಟ್ಟಿದ್ದು ಪರಲೋಕದಿಂದ. ಅವನ ಜೊತೆ ಮೂರು ಭಾಗದಲ್ಲಿ ಒಂದು ಭಾಗ ದೇವದೂತರು ಕೆಳಗೆ ದಬ್ಬಲ್ಪಟ್ಟರು. ಈ ದೇವಕುಮಾರರಾಗಿದ್ದಾರೆ ದೇವಕುಮಾರರು. ಈ ದೇವಕುಮಾರರು ಕೆಲವರು ಈ ಅದಾಮನ ಮಗಳು, ಅದಾನ ಮಗಳಿಂದರ ಜೊತೆಗೆ ಅವರ ಸುಂದರವನ್ನು ನೋಡಿ ಒಂದು ಏನಂತ ಅಸ್ವಾಭಾವಿಕ ಒಕ್ಕೂಟ, ಅಸ್ವಾಭಾವಿಕ ಲೈಂಗಿಕ ಸಂಬಂಧವನ್ನು ಮಾಡಿದರು. ಅವರನ್ನು ಹೆಂಡತಿಗಳನ್ನಾಗಿ ತೆಗೆದುಕೊಂಡರು. ಅವರಿಗೆ ಮಕ್ಕಳು ಹುಟ್ಟಿತು, ಅವರಿಗೆ ಮಕ್ಕಳು ಹುಟ್ಟಿದರು. ಅದನ್ನು ಹಿಬ್ರು ಭಾಷೆಯಲ್ಲಿ ನೆಫ್ಲೀಮ್ ಅಂತಾರೆ. ಅಲ್ಲಿ 4ನೇ ವಚನ ನೋಡಿ, 4ನೇ ವಚನ 6ನೇ ದಿನ, ಆ ದಿನದಲ್ಲಿ ಭೂಮಿಯ ಮೇಲೆ ಮಹಾಶರೀರಗಳಾದರೂ ಇದ್ದರು. ಈ ಹುಟ್ಟಿದ ಮಕ್ಕಳನ್ನು ಅವರು ಬಲವಾದ ಜಾಯಿಂಟ್ಸ್ ಅಂತೇವೆ ಇಂಗ್ಲೀಷಲ್ಲಿ, ಮೈಟಿ ಮೆನ್ ಅಂತೇವೆ, ಮಹಾಶರೀರಗಳಾದ. ಇಲ್ಲಿ ಹೇಳ್ತದೆ, ಆ ದಿನ ಭೂಮಿ ಮೇಲೆ ಮಹಾಶರೀರಗಳಾದವರು ಇದ್ದರು, ಆಮೇಲೆಯೂ ಇದ್ದರು. ದೇವಕುಮಾರರು ಮನುಷ್ಯ ಕುವಾರ್ತೆಯರನ್ನು ಕೂಡಿದಾಗ ಅವರಿಗೆ ಮಕ್ಕಳನ್ನು ಹೆತ್ತರು. ದೇವಕುಮಾರರು, ಈ ಬಿದ್ದ ದೂತರು, ಅವು ಸ್ವಾಭಾವಿಕ ಮನುಷ್ಯರಲ್ಲ. ನೀವೀಗ ಹೇಳ್ಬೋದು, ಹೇಗೆ ಪರಲೋಕದಲ್ಲಿ ಯೇಸು ದೇವರು ಹೇಳಿದರು, ಪರಲೋಕದಲ್ಲಿ ಈ ದೇವದೂತರು ಮದುವೆ ಆಗುತ್ತಿಲ್ಲ. ಖಂಡಿತ ಮತ್ತಾಯ 22:30 ಹೇಳ್ತದೆ, ಮಾರ್ಕ್ 12:20 ಹೇಳ್ತದೆ, ದೇವದೂತರು ಪರಲೋಕದಲ್ಲಿ ಮದುವೆ ಆಗುತ್ತೆ. ಆದರೆ ಭೂಮಿಯಲ್ಲಿ ಅನೇಕ ಕಡೆ ನಾವು ಬೈಬಲ್ ಓದ್ತೀವಿ, ಈ ದೇವದೂತರು ಭೂಮಿಗೆ ಬಂದಾಗ ಮಾನವನ ಸ್ವರೂಪವನ್ನು ತೆಗೆದುಕೊಂಡು ಬಂದಿದ್ದರು. ನಾವು ನೋಡ್ತೇವೆ ಅಲ್ಲಿ ಸೊದೋಮ್ ಗೊಮೋರದಲ್ಲಿ ನೋಡ್ತೇವೆ, ಅವರು ಹೆಜೇಕಿಯ ರಾಜನ ಸಮಯದಲ್ಲಿ 1,85,000 ಸಿರಿಯನ್ ಸೈನಿಕರನ್ನು ಕೊಂದಾಕಿದ ಒಬ್ಬ ದೂತ. ಮತ್ತು ಅನೇಕ ಕಡೆ ನೋಡ್ತಾರೆ ಊಟ ಮಾಡೋದು, ಇದೆಲ್ಲವೂ ನಾವು ಮನುಷ್ಯನ ಕೈ ಹಿಡಿದು ನಡೆಯೋದು, ದೂತರನ್ನು ನಾವು ಮನುಷ್ಯನ ಸ್ವರೂಪದಲ್ಲಿ ನೋಡ್ತೇವೆ. ಪರಲೋಕದಲ್ಲಿ ಇಲ್ಲ, ಪರಲೋಕದಲ್ಲಿ ದೂತರು ಮದುವೆ ಆಗೋದಿಲ್ಲ, ಅವರಿಗೆ ಶರೀರ. ಆದರೆ ಇಲ್ಲಿ ಭೂಮಿಯಲ್ಲಿ ಅವರು ಮನುಷ್ಯನ ಸ್ವರೂಪ ತೆಗೆದುಕೊಂಡು ಬರುತ್ತಾರೆ. ಈ ದೇವದೂತರು ಆದಾಮನ ಮಕ್ಕಳ ಜೊತೆ, ಮಗಳಿಂದರ ಜೊತೆ ಅಸ್ವಾಭಾವಿಕ ಒಕ್ಕೂಟದಿಂದ ಹುಟ್ಟಿದವರು ನೆಫ್ಲಿಮ್. ಅಲ್ಲದಿದ್ದರೆ ನಾವಿಲ್ಲಿ ಹೇಳ್ತೇವೆ ಭೂಮಿ ಮೇಲೆ ಮಹಾಶರೀರಗಳಾದರು. ಇದು ದೇವರಿಗೆ ಬಹಳ ದುಃಖ ತಂತು, ದೇವರಿಗೆ ಬಹಳ ದುಃಖ ತಂತು. ಇದೊಂದು ದೊಡ್ಡ ಪಾಪ ಆಯ್ತು, ದೇವರು ಸೃಷ್ಟಿಸಿದ ವಿರೋಧವಾಗಿ ಹೋಯಿತು, ದೇವರು ಸೃಷ್ಟಿಸಿದ. ಆದರೆ ಅಲ್ಲಿ ನೋವೆ ಎಂಬ ಮನುಷ್ಯನ 10ನೇ ಜನಾಂಗ ಆದಾಮನಿಂದ, ಅವನು ದೇವರ ಮುಂದೆ ದಯೆ ಕಂಡುಕೊಂಡನು. ಆದಾಮ್ ದೇವರನ್ನು ಹೇಳ್ತಾರೆ, ನಾನು ಮನುಷ್ಯನು ಸೃಷ್ಟಿಸಿದ್ದಕ್ಕೆ ದುಃಖ ಪಡ್ತಾರೆ ದೇವರು. ಆದರೆ ಆ ಭೂಮಿಯನ್ನು ಮನುಷ್ಯ ಈ ನೆಫ್ಲಿಮ್ ಅಂದರೆ ಈ ಅಸ್ವಾಭಾವಿಕ ಒಕ್ಕೂಟದಿಂದ ಹುಟ್ಟಿದ ಈ ಮಕ್ಕಳನ್ನು ಸಂಪೂರ್ಣವಾಗಿ ನಾಶ ಮಾಡಲು ದೇವರು ಯೋಚಿಸ್ತಾರೆ. ಅಲ್ಲಿ ದಯೆಯನ್ನು ಕಂಡುಕೊಳ್ಳುತ್ತಾನೆ ನೋವ. ನೋವನಿಗೆ 3 ಮಗಂದಿರು, 3 ಸೊಸೆಯವರು, ಹೆಂಡತಿ 8 ಜನ ಇರ್ತಾರೆ. ನೋವನಿಗೆ ದೇವರು ಹೇಳ್ತಾರೆ, ಒಂದು ನಾವೇ ಕಟ್ಟಲಿಕ್ಕೆ, ಆ ನಾವೆಯೊಳಗೆ ಎಲ್ಲರೂ ಸೇರಲಿಕ್ಕೆ ನಾನು ಪಾರ್ಟ್ 1 ಟಾಕಲ್ಲಿ ಹಾಕಿದ್ದೇನೆ. ನೀವೊಂದು ವೇಳೆ ನೋಡಿದರೆ ದಯವಿಟ್ಟು ಕೇಳಿ ಮತ್ತು ಶೇರ್ ಮಾಡಿ. ಅಷ್ಟೇ ಅಲ್ಲ, ಇಲ್ಲಿ ಏನಾಗ್ತದೆ ಅಂದರೆ, ನಾನು ಅದನ್ನು ಇವತ್ತು ಹೇಗೆ ಹೋಲಿಸ್ತು ನಾನು ಕಲಿಸ್ತೇನೆ. ಈ ಅಸ್ವಾಭಾವಿಕ ಒಕ್ಕೂಟದ ಮಕ್ಕಳು ಹುಟ್ಟಿದರು, ಆ ಪಾಪ ಹೆಚ್ಚಾಯಿತು, ಅಲ್ಲಿ ಕಠಿಣವಾಯಿತು, ದೇವರಿಗೆ ಬಹಳ ನೋವಾಯಿತು. ನೀವು ಕೇಳ್ಬೋದು, ಇದು ಹೊಸ ಒಡಂಬಡಿಕೆಯಲ್ಲಿ ನೀವು ಹೇಗೆ ಹೇಳ್ತೀರಾ, ದೇವದೂತರು ಹೇಗೆ ಆಗ್ತದೆ ನೀವು ಕೇಳ್ಬೋದು. ಇಲ್ಲಿ ನೋಡಿ, ನಾವು 2 ಪೇತ್ರ 2ನೇ ಅಧ್ಯಾಯ 3-4ಕ್ಕೆ ಹೋದರೆ ಅಲ್ಲಿ ನಾವು ನೋಡ್ತೇವೆ, ಅವರು ದ್ರವ್ಯ ವೇಷವುಳ್ಳರಾಗಿ ಕಲ್ಪನೆಯ ಮಾತುಗಳನ್ನು ಹೇಳುತ್ತಾ ನಿಮ್ಮಿಂದ ಲಾಭವನ್ನು ಸಂಪಾದಿಸಬೇಕೆಂದು ಅಂಥವರಿಗೆ ಬಹಳ ಕಾಲಿನ ತೀರ್ಪು ತಡವಾಗುವುದಿಲ್ಲ, ಅವರಿಗೆ ನಾಶನವು ತೂಕಾಡಿಸುವುದು ಇಲ್ಲ. ಹೇಗೆಂದರೆ ದೂತರು ಪಾಪ ಮಾಡಿದಾಗ ದೇವರು ಅವರನ್ನು ಸುಮ್ಮನೆ ಬಿಡದೆ ನರಕಕ್ಕೆ ದೊಬ್ಬಿ ನ್ಯಾಯ ತೀರ್ಪನ್ನು ಹೊಂದುವುದಕ್ಕೆ ಇಡಲ್ಪಟ್ಟವರಾಗಿರಬೇಕೆಂದು ಕತ್ತಲೆಯ ಸಂಕುಳಿಗೆ ಒಪ್ಪಿಸಿದರು. ಯಾರಿದು? ದೇವದೂತರು ಮಾಡಿದ ಪಾಪಕ್ಕೆ ಅವರಿಗೆ ಸಂಕಳಲ್ಲಿ ಬಂಧಿಸಿ ನ್ಯಾಯ ತೀರ್ಪಿಗೆ ದೇವರು ಇಟ್ಟಿದ್ದಾರೆ. ಇನ್ನೊಂದು ವಾಕ್ಯನ ನೋಡುವ, ಅಲ್ಲಿ ಯೂದನ ಬರೆದ ಪತ್ರಿಕೆಯಲ್ಲಿ 6 ಮತ್ತು 7 ಅಲ್ಲಿ ಎನೋಕನು ಅದನ್ನು ಬರೆದನ್ನು ಎತ್ತಿ ಹಿಡಿಯುತ್ತಾನೆ ಯೂದನು. ಇದನ್ನು ಯೇಸು ಕ್ರಿಸ್ತನ ಸಹೋದರನಾಗಿದ್ದು ತಮ್ಮ, ಇಲ್ಲಿ ನೋಡುವ 6ನೇ ವಚನ, ತಮ್ಮ ಮೊದಲಿನ ಸ್ಥಿತಿಯನ್ನು, ಅಂದರೆ ತಮ್ಮ ದೂತರ ಸ್ಥಿತಿಯನ್ನು ಕಾಪಾಡದೆ ತಮ್ಮ ಸ್ವಂತ ವಾಸಸ್ಥಾನವನ್ನು ಬಿಟ್ಟು ದೂತರಿಗೆ ಆತ ನಿತ್ಯವಾದ ಬೇಡಿಕೆಗಳನ್ನು ಹಾಕಿ ಮಹಾದಿನದ ತೀರ್ಪಿಗಾಗಿ ಅವರನ್ನು ಕತ್ತಲೊಳಗೆ ಕಾದಿಟ್ಟಿದ್ದಾನೆ. ಹಾಗೆಯೇ ಸೊದೋಮ್ದವರು, ಗೊಮೋರದವರು, ಅವುಗಳ ಸುತ್ತಮುತ್ತಲಿನ ಪಟ್ಟಣಗಳು ಅದೇ ರೀತಿಯಲ್ಲಿ ತಮ್ಮನ್ನು ಜಾರತ್ವಕ್ಕೆ ಒಪ್ಪಿಸಿಕೊಡುವುದನ್ನು ಅನ್ಯ ಶರೀರವನ್ನು ಅನುಸರಿಸುವುದರಿಂದ ಅವರ ನಿತ್ಯವಾದ ಅಗ್ನಿಯಲ್ಲಿ ಪ್ರತಿದಂಡನೆಯನ್ನು ಅನುಭವಿಸುತ್ತಾ ಉದಾಹರಣೆಗಾಗಿ ಇಡಲ್ಪಟ್ಟಿದ್ದಾರೆ. ಪ್ರಿಯರೇ, ಇದು ನಿಜವಾಗಿ ಆದದ್ದು. ಇಡೀ ಪ್ರಪಂಚ ಈ ಪಾಪ ದೆಸೆಯಿಂದ ನೋವನ ಸಮಯ, ನೋವು ಬೋಧಿಸ್ತಾ ಇದ್ದ 120 ವರ್ಷ ನೋಡಿ, ಇದು ಪಾಪ ಪ್ರಪಂಚ ಅಂತ ಯಾರು ಕೇಳಿಲ್ಲ, ನಗಾಡಿದರು, ತಮಾಷೆ ಮಾಡಿದರು. ಮತ್ತು ನೀರಿನಿಂದ ದೇವರು ಕೆಳಗಿಂದ ನೀರು ಬಂತು, ಮೇಲೆಯಿಂದ ನೀರು ಬಂತು. 40 ದಿವಸ ಪ್ರಪಂಚವು ನಾಶವಾಗಿ ಹೋಯಿತು. ಖಾಲಿ ನೋವೆ ಯಾರು ಆ ನಾವೆಯ ನೋವನ ನಾವೆಯಲ್ಲಿದ್ದರು ಅದು ಮೇಲೆ ಮೇಲೆ ಹೋಯಿತು. ನೀರು ಎಷ್ಟು ಬರ್ತದೆ ಮೇಲೆ ಮೇಲೆ ಹೋಯಿತು. ಅವರಲ್ಲೂ ಮತ್ತೆ ಎಷ್ಟು ದಿನ ಮೇಲೆ ನೀರು ಕೆಳಗೆ ಬಂತು, ಅವರನ್ನು ಮಾತ್ರ ಕಾಪಾಡಲ್ಪಟ್ಟಿತು. ಪ್ರಿಯರೇ, ಈಗ ಇದು ಹೇಗೆ ಈಗಿನ ಸಮಯದಲ್ಲಿ ಯೇಸು ಕ್ರಿಸ್ತನು ಹೇಳುತ್ತಾನೆ, ಮತ್ತಾಯ 24ರಲ್ಲಿ ಹೇಳ್ತಾನೆ, 24ರಲ್ಲಿ ಹೇಳ್ತಾನೆ, ಈ ನೋವನ 24 ಹೇಳ್ತಾನೆ, ಈ ನೋವನ ಸಮಯದಲ್ಲಿ ಹೇಗಿತ್ತು ಹಾಗೆ ಅಂತ. ಹೇಗೆ ನೋವನ ಸಮಯದಲ್ಲಿ 24, 37, 38, 39 ಹಾಗೆ ಅಂತ ಹೇಗೆ ಇತ್ತು? 37 ಯಾವ ಪಾಪ? ಇದೇ ಪಾಪ, ಈ ಪಾಪ, ಇದೇ ಪಾಪ. ಅಸಭಕ್ಕಿಂದ ಹುಟ್ಟಿದ ಮಕ್ಕಳು ಜಯಂಟ್ಸ್, ಅದು ದೇವರು ನಾಶ ಮಾಡಿದರು. ಅದು ಈ ಸಮಯದಲ್ಲಿ ಹೇಗೆ ಹೋಲ್ತದೆ? ಇವತ್ತು ನಾವು ನೋಡ್ತೇವೆ, ನಾಟಿ ಕೊಯ್ದು ಮನುಷ್ಯನ ಬೀಜ ಹೇಗೆ ಬಿತ್ತೋದು ಕೊಯ್ದು ಟೆಸ್ಟ್ ಟ್ಯೂಬ್ ಬೇಬಿ ಅಂತೇವೆ ಬೇರೆ ಬೇರೆ ರೀತಿಯಲ್ಲಿ. ಮತ್ತು ಪ್ರತ್ಯೇಕವಾಗಿ ಇವತ್ತು ಭ್ರೂಣಗಳು ಮೊದಲನೆಯ ಟಾಪಿಕ್ ಆಗಿದೆ ಇವತ್ತು ಪ್ರಪಂಚದಲ್ಲಿ. ಎಂಥದ್ದೆಲ್ಲ ಕ್ಲೋನಿಂಗ್ ಅಂತಾರೆ ಇಂಗ್ಲೀಷಲ್ಲಿ, ಮತ್ತು ಟ್ರಾನ್ಸ್ಜೆಂಡರ್ ಮಾಡೋದು, ಸಲಿಂಗಮ, AI, ಇದೆಲ್ಲವೂ ನೋಡುವಾಗ ನೋವನ ಸಮಯದ ಪಾಪ ಪ್ರಜ್ವಲಿಸ್ತಾ ಇದೆ. ದೇವರು ಬೇಡ, ದೇವರ ಹೇಗೆ ಮನುಷ್ಯನು ಸ್ವರೂಪಿಸಿದ ಅದು ಬೇಡ, ನಾವೇ ಮಾಡುವ, ನಾವೇ ಮಾಡುವ ನಮ್ಮ ಚಿಂತೆ ಇದು ಇವತ್ತು ಹೆಚ್ಚಾಗ್ತಾ ಇದೆ. ನಿಶ್ಚಯವಾಗಿ ದೇವರು ವಾಗ್ದಾನ, ಇದು ದೇವರಿಗೆ ಗೊತ್ತಿತ್ತು, ಅದರಿಂದ ದೇವರು ವಾಗ್ದಾನ ಮಾಡಿದ್ದಾರೆ ಈ ಅಂತ್ಯ ಕಾಲವನ್ನು ಬೆಂಕಿಯಲ್ಲಿ ನಾಶ ಮಾಡುತ್ತೆ. ನಾವು ಇನ್ನೊಂದು ಕೇಳ್ತಾ ಇದೆ UFO, ನಾವು ನ್ಯೂಸಲ್ಲಿ ನೋಡ್ತಾ ಇದ್ದೇವೆ. UFO ಅಂದರೆ ಅನ್ಐಡೆಂಟಿಫೈಡ್ ಫ್ಲೈಯಿಂಗ್ ಆಬ್ಜೆಕ್ಟ್ಸ್, ಅದು ಏಲಿಯನ್ಸ್ ಅಂತ, ಏಲಿಯನ್ ಅಬ್ಡಕ್ಷನ್ ಅಂತ ಕರೀತಾರೆ. ಅದು ಕೂಡ ಇವತ್ತು ನಾವು ಅನೇಕ ನ್ಯೂಸಲ್ಲೆಲ್ಲ ನೋಡ್ತೇವೆ, ಅಲ್ಲಿ ಕಾಲಿಕೊಂಡು ಇಲ್ಲಿ ಕಾಲಿಕೊಂಡು ಇದೆಲ್ಲವೂ ಹೆಚ್ಚೆಚ್ಚಾಗ್ತಾ ಉಂಟು. ಇದೊಂದು ಚಿಹ್ನೆ ಆಗಿದೆ, ಯೇಸು ಕ್ರಿಸ್ತನು ಬರುವ ಸಮಯದಲ್ಲಿ ಇದು ಆಗುತ್ತದೆ ಅಂತ ಯೇಸು ಕ್ರಿಸ್ತ ನಮಗೆ ಮೊದಲೇ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದು ನಿಶ್ಚಯವಾಗಿ ಅಂತ್ಯಕಾಲದ ಪ್ರವಾದನೆಯಾಗಿದೆ. ಪ್ರಿಯರೇ, ನಾವು ನೋಡ್ತಾ ಇದ್ದೇವೆ ಅನೇಕ ಕಡೆ ನ್ಯೂಕ್ಲಿಯರ್ ವಾರ್ ಆಗ್ತಾ ಉಂಟು, ನ್ಯೂಕ್ಲಿಯರ್ ವಾರ್ ಆಗುತ್ತದೆ ಅಂತ ಹೇಳ್ತಾ ಉಂಟು. ರಷ್ಯಾ, ನೇಟೋ ಮತ್ತು ರಷ್ಯಾ ಯುದ್ಧ ಆಗ್ತದೆ. ನಾವು ಇದನ್ನೆಲ್ಲ ಟಿವಿಯಲ್ಲಿ ನೋಡ್ತಾ ಇದ್ದೇವೆ, ನ್ಯೂಸಲ್ಲಿ ಕೇಳ್ತಾ ಇದ್ದೇವೆ. 1945ರಲ್ಲಿ ಅಮೆರಿಕ ಜಪಾನಿನ ಮೇಲೆ ನ್ಯೂಕ್ಲಿಯರ್ ಬಾಂಬ್ ಉಪಯೋಗಿಸಿತು. ಆದರೆ ಜಪಾನಿನ ಉಂಟಲ್ಲಿ ಹಿರೋಶಿಮಾ, ಆದರೆ ತುಂಬ ಪ್ರಾಬ್ಲಮ್ ಉಂಟು. ಆ ಸಂಕಷ್ಟದ ಪ್ರಾಬ್ಲಮ್ ಇವತ್ತು ಕೂಡ ಉಂಟು. ನ್ಯೂಕ್ಲಿಯರ್ ಬಾರದಿಂದ, ವೆಪನ್ಸಿಂದ, ನ್ಯೂಕ್ಲಿಯರ್ ಬಾಂಬಿಂದ ಪ್ರಪಂಚ ಖಂಡಿತವಾಗಿ ನಾಶವಾಗೋದಿಲ್ಲ. ಆದರೆ ಯೇಸು ಕ್ರಿಸ್ತನು ಬೇಗನೆ ಸಭೆ ಕ್ರಿಸ್ತರನ್ನು ಕೊಯ್ದುಕೊಂಡು ಹೋಗ್ತಾನೆ, ಎತ್ತಿಕೊಂಡು ಹೋಗ್ತಾನೆ. ಅದರ ನಂತರ 7 ವರ್ಷ ಭೂಮಿಯಲ್ಲಿ ಭಯಂಕರ ಕಷ್ಟಗಳು ಬರ್ತದೆ. ಯೋಚಿಸ್ತದೆ ದೇವರ ಕ್ರೋಧ. ಅಂತ್ಯದಲ್ಲಿ ದೇವರೇ ಪರಲೋಕದಿಂದ ಬೆಂಕಿಯನ್ನು ಸುರಿದು ಈ ಇಡೀ ಜಗತ್ತನ್ನೇ ನಾಶ ಮಾಡುತ್ತಾನೆ. ಮತ್ತು ಹೊಸ ಜೆರುಸಲೇಮ್, ಹೊಸ ಪರಲೋಕ ಇಳಿದು ಬರ್ತದೆ 1000 ವರ್ಷಗಳ ಮೇಲೆ. ಪ್ರಿಯರೇ, ಇವತ್ತು ನೀವು ಯೇಸು ಕ್ರಿಸ್ತನನ್ನು ಒಡೆಯ ರಕ್ಷಕರಿಂದ ನಂಬಿಲ್ಲ. ಇದೊಂದು ಸಮಯವಾಗಿದೆ, ಅಂತ್ಯಕಾಲ ಸಮಯ. ಈ ಪ್ರವಾದಿಗಳು ನಿಮ್ಮನ್ನು ಘೋಷಿಸ್ತಿದ್ದೇವೆ, ನಿಮ್ಮ ಮುಂದೆ ತರ್ತಾ ಇದ್ದೇವೆ. ನಾನು ನಿಮಗೆ ಹೇಳುವುದಿಲ್ಲ, ನೀವು ಒಂದೇ ಕೆಲಸ ಮಾಡಿ, ಒಂದು ಬೈಬಲ್ ತಗೊಳ್ಳಿ, ನಿಮ್ಮ ಮೊಬೈಲಲ್ಲಿ ಡೌನ್ಲೋಡ್ ಮಾಡಿ, ಎಲ್ಲ ಭಾಷೆಯಲ್ಲಿ ಸಿಗ್ತದೆ. ಮತ್ತು ನೋಡಿ, ಮತ್ತಾಯ 24 ಅಂತ ಒಂದು ಅಧ್ಯಾಯ ಉಂಟು, ಮತ್ತು ಲೂಕ 21 ಉಂಟು, ಮಾರ್ಕಾದಿ ಉಂಟು. ಅದನ್ನು ತೆರೆಯಿರಿ, ಪ್ರಪಂಚದಲ್ಲಿ ಏನಾಗ್ತಾಯಿದೆ ನೋಡಿ, ಅಷ್ಟೇ ಸಾಕು. ಮತ್ತು ನಿಮ್ಮ ನಿರ್ಧಾರ, ಮತ್ತೆ ನಿಮ್ಮ ನಿರ್ಧಾರ. ನೀವು ಇವತ್ತು ನಾನು ನಿಮಗೆ ಸ್ವಾಗತಿಸ್ತೇನೆ. ನೀವು ಒಂದು ವೇಳೆ ಯೇಸು ಕ್ರಿಸ್ತ ನಿಮ್ಮ ಒಡೆಯ ರಕ್ಷಕರಿಂದ ಸ್ವೀಕರಿಸಿಲ್ಲ, ಇವತ್ತು ನೀವು ಅವನನ್ನು ಒಡೆಯ ರಕ್ಷಕರಿಂದ ಸ್ವೀಕರಿಸಿ ನಿಮ್ಮ ಪಾಪಕ್ಕೆ ಪಶ್ಚಾತ್ತಾಪ ಪಡಿ. ಏಕೆಂದರೆ ಯೇಸು ಕ್ರಿಸ್ತನು ಸುರಿಸಿದ ರಕ್ತ, ಯಾಕಂದರೆ ಮನುಷ್ಯನನ್ನು ದೇವರು ತನ್ನ ಶ್ವಾಸದಿಂದ ಬಿಟ್ಟು ಸೃಷ್ಟಿಸಿದನು. ಅದನ್ನು ಮೊದಲನೇ ಆದಾಮ ಕಳೆದುಕೊಂಡನು. ಕೊನೆಯ ಆದಾಮ ಯೇಸು ಕ್ರಿಸ್ತನು ಪರಲೋಕದಿಂದ ಇಳಿದು ಬಂದು ಜಜ್ಜಲ್ಪಟ್ಟು ರಕ್ತವನ್ನು, ಯಾಕೆ ರಕ್ತ? ರಕ್ತದಲ್ಲಿ ಜೀವ. ಆ ರಕ್ತ ಮಾತ್ರ ನಮಗೆ ಪರಿಶುದ್ಧ ಮಾಡಿಸ್ತದೆ. ಯೇಸು ಕ್ರಿಸ್ತನ ರಕ್ತ ಪವಿತ್ರ ರಕ್ತ, ಅದರಿಂದ ಮಾತ್ರ ನಮಗೆ ಪರಲೋಕಕ್ಕೆ ಹೋಗಲು ದಾರಿ ಉಂಟು. ಆದ್ದರಿಂದ ಪ್ರಿಯರೇ, ತಡ ಮಾಡಬೇಡಿ. ನಿಮ್ಮ ಪಾಪಕ್ಕೆ, ನನ್ನ ಪಾಪಕ್ಕೆ, ನಮ್ಮ ಪಾಪಕ್ಕೆ ಯೇಸು ಕ್ರಿಸ್ತನು ಸುರಿಸಿದ ರಕ್ತ ದೇವರಿಗೆ ಮೆಚ್ಚುಗೆಯಾಗಿದೆ. ನಾವು ಖಾಲಿ ಪಶ್ಚಾತ್ತಾಪಟ್ಟು ಅದನ್ನು ನಂಬಿದರೆ ನಿಶ್ಚಯವಾಗಿ ಯೇಸು ಕ್ರಿಸ್ತ ನಮಗೆ ಹೊಯ್ಯಲು ಬರುವಾಗ ನಾವು ಕೂಡ ಅದರ ಭಾಗವಾಗ್ತೇವೆ. ದೇವರು ನಿಮ್ಮ ಕುಟುಂಬವನ್ನು ನಿಮ್ಮನ್ನು ಆಶೀರ್ವದಿಸಲಿ. ಪ್ರತಿ ಭಾನುವಾರ ಇಲ್ಲಿ 9:30ಕ್ಕೆ ಕನ್ನಡದಲ್ಲಿ, ಇಂಗ್ಲೀಷ್ ಭಾಷೆಯಲ್ಲಿ, ಹಿಂದಿ ಭಾಷೆಯಲ್ಲಿ ಆರಾಧನೆ ಉಂಟು. ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ. ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಒಂದು ಲೈಕ್, ಥಮ್ಸಪ್ ಕೊಡಿ ಮತ್ತು ಬೇರೆಯವರಿಗೆ ಶೇರ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.